ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ಗರಿ ಗರಿಯಾಗಿರ್ತಕ್ಕಂಥ ನಿಪ್ಪಟ್ಟನ್ನ ಒಂದು ಸ್ವಲ್ಪನೂ ಉಬ್ಬದೇ ಇರೋ ರೀತಿ ಒಳಗೆ ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ಇಷ್ಟೊಂದು ಗರಿ ಗರಿಯಾಗಿರ್ತಕ್ಕಂಥ ನಿಪ್ಪಟ್ಟನ್ನ ನಾವು ಅಂಗಡಿಯಿಂದ ತಂದಿರೋ ರೀತಿ ಒಳಗೆ ಮಾಡ್ಕೊಳ್ಬೋದು, ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ಬೋದು. ಮಾಡೋ ವಿಧಾನ ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದು ಅರ್ಧ ಕಪ್ಪಿಂದ ಕಡಲೆ ಬೀಜನ ಹುರಿದಿಟ್ಕೊಂಡಿದ್ದೆ. ಒಂದು ಅರ್ಧ ಕಪ್ ಆಗುವಷ್ಟು ಮಾತ್ರ ಕಡಲೆ ಬೀಜ ತೊಗೊಂಡಿದ್ದೀನಿ. ಅದೇ ಕಪ್ಪಿಂದ ಅರ್ಧ ಕಪ್ ಆಗುವಷ್ಟು ಹುರುಗಡಲೆ ಅಥವಾ ಪುಟಾಣಿನ ತೊಗೊಂಡಿದ್ದೀನಿ. ನೋಡಿ, ಮೆಜರ್ಮೆಂಟ್ ಕರೆಕ್ಟಾಗಿರಬೇಕು, ಹಾಗಾಗಿ ಸರಿಯಾದ ರೀತಿಯಲ್ಲಿ ಅಳತೆ ಮಾಡ್ಕೊಂಡು ತೊಗೊಳ್ಳಿ. ಇವಾಗ ಇದನ್ನು ನಾವು ತರಿ ತರಿಯಾಗಿ ರುಬ್ಕೊಳ್ಬೇಕು. ನೋಡಿ, ಕೋರ್ಸಾಗಿ ಗ್ರೈಂಡ್ ಮಾಡಿಕೊಂಡು ಇಟ್ಕೊಳ್ಬೇಕು. ತೀರಾ ಕಾಳು ಕಾಳಾಗಿರಬಾರ್ದು, ಒಂದು ಸ್ವಲ್ಪ ಮಟ್ಟಿಗೆ ಇದ್ದರೆ ಸಾಕು. ಇವಾಗ ಒಂದೊಂದು ತಟ್ಟೆಗೆ ನಾನಿಲ್ಲಿ ಯಾವ ಕಪ್ಪಿಂದ ಕಡಲೆ ಬೀಜ ಹಾಗೆ ಹುರ್ಗಡಲೆ ತೊಗೊಂಡಿದ್ದೆ, ಅದೇ ಕಪ್ಪಿಂದ ನಾನಿಲ್ಲಿ 2.5 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಿದ್ದೀನಿ. ನೋಡಿ, ಒಂದು ಕಪ್ಪು ಕಡಲೆ ಬೀಜ ಹಾಗೆ ಹುರ್ಗಡ್ಲೆ ಸೇರಿಸ್ಕೊಂಡು ಒಂದು ಕಪ್ ಆಗುತ್ತೋ ಅಂತಂದರೆ 2.5 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ತೊಗೊಳ್ಬೇಕು. ಇವಾಗ ಅಕ್ಕಿ ಹಿಟ್ಟಿಗೆ ನಾವು ಕೋರ್ಸಾಗಿ ಅಥವಾ ತರಿ ತರಿಯಾಗಿ ರುಬ್ಬಿಟ್ಕೊಂಡಿರ್ತಕ್ಕಂಥ ಹುರ್ಗಡ್ಲೆ ಹಾಗೆ ಕಡಲೆ ಬೀಜದ ಮಿಶ್ರಣನ ಸೇರಿಸ್ಕೊಂಡಿದ್ದೀನಿ. ಒಂದ್ಸರಿ ಈ ರೀತಿ ಕೈಯಾಡಿಸ್ಕೊಳ್ಳಿ. ಅಂದರೆ ಅಕ್ಕಿ ಹಿಟ್ಟು ಹಾಗೆ ತರಿ ತರಿಯಾಗಿ ರುಬ್ಬಿರ್ತಕ್ಕಂಥ ಒಂದು ಕಡಲೆ ಬೀಜದ ಪೌಡ್ರು ಕರೆಕ್ಟಾಗಿ ಹೊಂದ್ಕೊಳ್ಳಿ. ಇವಾಗ ನೋಡಿ, 1 ಸ್ಪೂನ್ ಆಗುವಷ್ಟು ಎಳ್ಳು ಹಾಕ್ಕೊಂಡಿದ್ದೀನಿ. ಹಾಗೆ 1 ಸ್ಪೂನ್ ಆಗುವಷ್ಟು ಜೀರಿಗೆ ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಈ ರೀತಿ ಚಿಲ್ಲಿ ಫ್ಲೇಕ್ಸ್ನ ಹಾಕ್ಕೊಂಡಿದ್ದೀನಿ 1 ಸ್ಪೂನ್ ಆಗುವಷ್ಟು. ಹಾಗೆ ಇದ್ರ ಜೊತೆಗೆ ಖಾರ ಕೂಡ ನಾನು ಹಾಕ್ಕೊಳ್ತಿದ್ದೀನಿ. ನಿಮಗೆ ಇಷ್ಟ ಇತ್ತಂದರೆ ಹಾಕ್ಕೊಳ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ನೋಡಿ, ಒಂದು ಸ್ವಲ್ಪ ಸ್ಪೈಸಿ ಆಗಿರಲಿ ಅನ್ನೋದಕ್ಕೋಸ್ಕರ 1 ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಸೇರಿಸ್ಕೊಂಡಿದ್ದೀನಿ. ಈಗ ಮೇಯ್ನಾಗಿ ಒಂದು 3 ಸ್ಪೂನ್ ಆಗುವಷ್ಟು, 3 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಎಣ್ಣೆನ ಬಿಸಿ ಮಾಡಿಟ್ಕೊಂಡಿದ್ದೆ, ಅದನ್ನ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಈ ಎಣ್ಣೆ ಹಾಕಾದ್ಮೇಲೆ ಹಿಟ್ಟಿನ ಜೊತೆ ಕರೆಕ್ಟಾಗಿ ಎಣ್ಣೆ ಹೊಂದ್ಕೊಳ್ಬೇಕು. ಮೇಯ್ನಾಗಿ ಒಂದು ನಿಪ್ಪಟ್ಟು ಉಬ್ಬದೇ ಇರೋ ರೀತಿ ಒಳಗೆ ಮಾಡಬೇಕು ಅಂತಂದರೆ ಇದು ಈ ಹಿಟ್ಟನ್ನ ಇಲ್ಲಿ ಕಲಿಸ್ಬೇಕಾದ್ರೆ ನೀಟಾಗಿ ಕಲಿಸ್ಕೊಳ್ಳಿ. ಎಣ್ಣೆ ಹಾಕಾದ್ಮೇಲೆ ಕರೆಕ್ಟಾಗಿ ಈ ಅಕ್ಕಿ ಹಿಟ್ಟು ಎಣ್ಣೆನ ಹೀರ್ಕೊಳ್ಬೇಕು. ಆ ರೀತಿ ಒಳಗೆ ಈ ರೀತಿ ಕೈಯಿಂದ ಕರೆಕ್ಟಾಗಿ ಕಲಿಸ್ತಾ ಹೋಗಿ. ಎಲ್ಲಿವರೆಗೂ ಅಂತಂದರೆ ನಾವು ಈ ಹಿಟ್ಟನ್ನು ಜಸ್ಟ್ ಈ ರೀತಿ ಹಾಗೆ ಕೈಯಲ್ಲಿ ಮುಷ್ಟಿ ಮಾಡಿದ್ರೆ ಉಂಡೆ ಕಟ್ಟೋ ರೀತಿ ಒಳಗೆ ಬರಬೇಕು. ನೋಡಿ, ಈ ರೀತಿ ಕರೆಕ್ಟಾಗಿ ಕಲ್ತ್ಕೊಳ್ಬೇಕು. ಕಲ್ತ್ಕೊಂಡಾದಮೇಲೆ ನಾವು ಇದನ್ನು ಪ್ರೆಸ್ ಮಾಡಿದಾಗ ಉಂಡೆ ರೀತಿ ಒಳಗೆ ಬಂತು ಅಂತಂದರೆ ಕರೆಕ್ಟಾಗಿ ಹಿಟ್ಟು ರೆಡಿಯಾಗಿದೆ ಅಂತ ಅರ್ಥ. ನೋಡಿ, ಈ ರೀತಿ ಒಳಗೆ ನಾವು ಹಿಟ್ಟನ್ನ ನೀರು ಹಾಕದೆ ಮೊದಲೇ ರೆಡಿ ಮಾಡಿ ಇಟ್ಕೊಳ್ಬೇಕು. ಆಮೇಲೆ ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಇವಾಗ ಹಿಟ್ಟು ಕರೆಕ್ಟಾಗಿ ರೆಡಿಯಾಗಿದೆ, ಅಂದರೆ ಎಣ್ಣೆ ಜೊತೆ ಹೊಂದ್ಕೊಳ್ಬೇಕು. ಇವಾಗ ನೋಡಿ, ಒಂದು 3 ಕಡ್ಡಿ ಆಗುವಷ್ಟು ನಾನು ಕರಿಬೇವನ್ನ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಕರಿಬೇವಿನ ಎಲೆನ ಈ ರೀತಿ ಲಾಸ್ಟಲ್ಲಿ ಸೇರಿಸ್ಕೊಳ್ಳಿ. ಒಂದು ಸ್ವಲ್ಪ ಕಹಿ ಬಿಡೋ ಚಾನ್ಸಸ್ ಇರುತ್ತೆ, ಹಾಗಾಗಿ ಈ ರೀತಿ ಒಳಗೆ ಅಂದರೆ ಹಿಟ್ಟನ್ನೆಲ್ಲ ಕಲಸಾದ್ಮೇಲೆ ಎಣ್ಣೆ ಜೊತೆ ಕಲಸ್ಕೊಂಡಾದಮೇಲೆ ಕರಿಬೇವಿನ ಎಲೆಗಳನ್ನು ಸೇರಿಸ್ಕೊಂಡಿದ್ದೀನಿ. ಇವಾಗ ನೋಡಿ, ನಾರ್ಮಲ್ ವಾಟರಿಂದ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಹಿಟ್ಟನ್ನ ಕಲಸ್ಕೊಳ್ಬೇಕು. ಬಿಸಿ ನೀರೇನು ಹಾಕೋದು ಬೇಡ, ನಾರ್ಮಲ್ ತಣ್ಣಗಿರ್ತಕ್ಕಂಥ ವಾಟರ್ನ ನಾವು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಸ್ಕೊಳ್ಳೋಣ. ಹಿಟ್ಟು ಯಾವ ರೀತಿ ಇರಬೇಕು ಅಂತಂದರೆ ತೀರಾ ಗಟ್ಟಿನೂ ಆಗಿರಬಾರ್ದು, ತೀರಾ ಸ್ಮೂತೂ ಆಗಿರಬಾರ್ದು. ಆ ರೀತಿ ಒಳಗೆ ಹಿಟ್ಟನ್ನ ಕಲಿಸ್ಕೊಳ್ಬೇಕು. ಈ ಚಪಾತಿ ಮಾಡ್ತೀವಲ್ಲ ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿರಬೇಕು. ಯಾಕಂದರೆ ಈ ರೀತಿ ಗಟ್ಟಿಯಾಗಿ ಹಿಟ್ಟನ್ನ ನಾದೋದ್ರಿಂದ ತೀರಾ ಗಟ್ಟಿನೂ ಅಲ್ಲ, ಗಟ್ಟಿಯಾಗಿಬಿಟ್ರೆ ನಿಪ್ಪಟ್ಟು ಪಳ್ಳು ಅನಿಸೋದಿಲ್ಲ, ಗಟ್ಟಿಯಾಗಿ ಬರುತ್ತೆ. ಹಾಗಾಗಿ ಚಪಾತಿ ಹಿಟ್ಟಿನಕ್ಕಿಂತ ಒಂದು ಸ್ವಲ್ಪ ಗಟ್ಟಿಯಾಗಿದ್ದರೆ ಸಾಕು. ನೋಡಿ, ಈ ರೀತಿ ಕರೆಕ್ಟಾಗಿ ಹಿಟ್ಟನ್ನ ನಾವು ನಾದ್ಕೊಳ್ಬೇಕು. ಕೈಯಿಂದ, ಎರಡು ಕೈಯಿಂದ ಕರೆಕ್ಟಾಗಿ ಹಿಟ್ಟನ್ನ ನಾದ್ಕೊಂಡ್ವಿ ಅಂತಂದರೆ ಪರ್ಫೆಕ್ಟಾಗಿ ನಿಪ್ಪಟ್ಟು ಬರುತ್ತೆ. ಇವಾಗ ಹಿಟ್ಟು ರೆಡಿಯಾಗಿದೆ. ಈ ರೀತಿ ಕನ್ಸಿಸ್ಟೆನ್ಸಿ ಒಳಗಿರಬೇಕು ಹಿಟ್ಟು, ತೀರಾ ಗಟ್ಟಿನೂ ಅಲ್ಲ, ತೀರಾ ಸ್ಮೂತೂ ಅಲ್ಲ. ಇವಾಗ ಹಿಟ್ಟು ರೆಡಿಯಾಗಿದೆ. ಇದನ್ನು ಎಷ್ಟು ನಾದ್ಕೊಳ್ತೀರೋ ಅಷ್ಟು ಉತ್ತಮ. ಇವಾಗ ಈ ಹಿಟ್ಟು ಆರಬಾರ್ದು ಅನ್ನೋದಕ್ಕೋಸ್ಕರ ಮೇಲ್ಗಡೆಯಿಂದ ಒಂದು ಬಟ್ಟೆ ಅಥವಾ ಈ ರೀತಿ ತಟ್ಟೆಯಿಂದ ಬಾಟ್ಲಿಂದ ಮುಚ್ಚಿಟ್ಕೊಂಡು ಬಿಡೋಣ. ಈ ಸೈಡಲ್ಲಿ ಒಂದು ಆಯಿಲ್ ಶೀಟ್ ತೊಗೊಂಡಿದ್ದೆ. ಈ ರೀತಿ ಒಂದು ಪೇಪರ್ ಅಥವಾ ಆಯಿಲ್ ಶೀಟ್ ತೊಗೊಂಡು ಇದ್ರ ಮೇಲ್ಗಡೆ ನಾವು ಮಾಡಿರ್ತಕ್ಕಂಥ ಎಣ್ಣೆ ಹಾಕೋ ಅವಶ್ಯಕತೆ ಏನಿರೋದಿಲ್ಲ. ಇದ್ರ ಮೇಲ್ಗಡೆ ನಾವು ಮಾಡಿರ್ತಕ್ಕಂಥ ಅಂದರೆ ಹಿಟ್ಟು ಕಲಸಿಟ್ಟಿರ್ತಕ್ಕಂಥ ಹಿಟ್ಟನ್ನ ತೊಗೊಂಡು ಈ ರೀತಿ ಸ್ವಲ್ಪ ಸ್ವಲ್ಪ ತೊಗೊಂಡು ಪ್ರತಿ ಸಲ ತೊಗೊಂಡಾಗೂ ಕೂಡ ಹಿಟ್ಟನ್ನ ಮತ್ತೊಂದು ಸರಿ ನಾದ್ಕೊಳ್ಳಿ. ಈ ರೀತಿ ನಾದ್ಕೊಳ್ಳೋದ್ರಿಂದ ನಿಪ್ಪಟ್ಟು ಒಂದು ಸ್ವಲ್ಪನೂ ಕಟ್ಟಾಗದೇ ಇರೋ ರೀತಿ ಒಳಗೆ ಕರೆಕ್ಟಾಗಿ ಬರುತ್ತೆ. ಹಾಗಾಗಿ ಪ್ರತಿ ಸಲ ನೀವು ಇಷ್ಟಿಷ್ಟೇ ಹಿಟ್ಟನ್ನ ತೊಗೊಂಡು ಈ ರೀತಿ ನಾದ್ಕೊಳ್ಬೇಕಾಗತ್ತೆ. ಹಾಗೆ ಆ ಹಿಟ್ಟು ಕೂಡ ಡ್ರೈ ಆಗದೇ ಇರೋ ರೀತಿ ಒಳಗೆ ಒಂದು ಪ್ಲೇಟು ಅಥವಾ ಬಟ್ಟೆಯಿಂದ ಮುಚ್ಚಿಟ್ಕೊಳ್ಬೇಕು. ಇವಾಗ ನೋಡಿ, ಇದನ್ನು ಈ ರೀತಿ ಉಂಡೆ ರೀತಿ ಒಳಗೆ, ಅಂದರೆ ಚಪಾತಿ ಲಟ್ಟಿಸ್ತೀವಲ್ಲ ಆ ರೀತಿ ಒಳಗೆ ಲಟ್ಟಣಿಗೆ ಸಹಾಯದಿಂದ ಲಟ್ಟಿಸ್ಕೊಳ್ಬೇಕು. ಅಂದರೆ ಅಷ್ಟೊಂದು ಕರೆಕ್ಟಾಗಿ ಬರೋದಿಲ್ಲ, ಆದರೂ ಕೂಡ ನಮಗೇನು ಲಟ್ಸೋಕ್ಕೆ ತ್ರಾಸ ಅನಿಸೋದಿಲ್ಲ. ಈ ರೀತಿ ರೌಂಡಾಗಿ ಮಾಡಿಕೊಂಡು ಮೇಲ್ಗಡೆಯಿಂದ ಲಟ್ಟಣಿಗೆ ಸಹಾಯದಿಂದ ಲಟ್ಟಿಸ್ಕೊಳ್ಳಿ. ಈ ರೀತಿ ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ ಸಣ್ಣ ಸಣ್ಣ ಉಂಡೆಗಳು ಮಾಡಿಕೊಂಡು ಒಂದು ಬಟ್ಲ ಸಹಾಯದಿಂದ ಕೂಡ ಪ್ರೆಸ್ ಮಾಡ್ಕೊಳ್ಬೋದು. ಈ ರೀತಿ ಮಾಡೋದ್ರಿಂದ ನಮಗೆ ನಿಪ್ಪಟ್ಟು ಕರೆಕ್ಟಾದ ಒಂದು ಶೇಪ್ ಒಳಗೆ ಬರುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿ ಲಟ್ಟಿಸ್ಕೊಳ್ತಿದ್ದೀನಿ. ನೋಡಿ, ಈ ಲಟ್ಟಿಸುವಾಗ ನಾವು ಇದನ್ನು ಒತ್ತಿ ಒತ್ತಿ ಲಟ್ಟಿಸ್ಬೇಕು. ಈ ರೀತಿ ಪ್ರೆಸ್ ಮಾಡಿ ಮಾಡಿ ಲಟ್ಟಿಸೋದ್ರಿಂದ ಒಂದು ಸ್ವಲ್ಪ ಕೂಡ ನಿಪ್ಪಟ್ಟು ಉಬ್ಬಿಕೊಂಡು ಬರೋದಿಲ್ಲ. ಇದು ಒಂದು ಸೀಕ್ರೆಟು. ಈ ಸೀಕ್ರೆಟ್ ನೀವು ಬಳಸ್ಕೊಳ್ಳಿ. ಅಂದರೆ ಲಟ್ಟಿಸುವಾಗ ಒಂದು ಸ್ವಲ್ಪ ಒತ್ತಿ ಒತ್ತಿ ಪ್ರೆಸ್ ಮಾಡಿ ನೀವು ಲಟ್ಟಿಸ್ಕೊಳ್ಳಿ. ಇವಾಗ ನೋಡಿ, ಈ ರೀತಿ ಒಂದು ಬಟ್ಲು ಸಹಾಯದಿಂದ ನಾನು ಕಟ್ ಮಾಡ್ಕೊಳ್ತಿದ್ದೀನಿ. ಈ ರೀತಿ ರೌಂಡ್ ಶೇಪ್ ಒಳಗೆ ಕಟ್ ಮಾಡಿಕೊಂಡ್ರೆ ಸಾಕು. ಇವಾಗ ಒಂದು 4 ನಿಪ್ಪಟ್ಟನ್ನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಎಡ್ಜಸ್ಸಲ್ಲಿರ್ತಕ್ಕಂಥ ಹಿಟ್ಟನ್ನ ನಾನು ಎಕ್ಸ್ಟ್ರಾ ಹಿಟ್ಟನ್ನ ತಗೊಂಡ್ಬಿಡೋಣ. ಈ ರೀತಿ ತೆಗೆದಿಟ್ಕೊಂಡ್ವಿ ಅಂತಂದರೆ ಕರೆಕ್ಟಾದ ಸ್ಟ್ರಕ್ಚರ್ ಒಳಗೆ ಸರ್ಕಲ್ ಶೇಪ್ ಒಳಗೆ ನಮ್ಗೆ ನಿಪ್ಪಟ್ಟು ರೆಡಿಯಾಗಿರುತ್ತೆ. ನೋಡಿ, ನಿಧಾನವಾಗಿ ಬಿಡಿಸ್ಕೊಳ್ಳಿ. ಹಾಗೆ ನಿಪ್ಪಟ್ಟಿನ ಒಂದು ಸೈಜ್ ಏನಿದೆ ಅಲ್ಲ, ಅಂದರೆ ಆ ತಿಕ್ನೆಸ್ಸು ಈ ಅಂಗಡಿ ಒಳಗಿರುತ್ತಲ್ಲ ಅದೇ ತಿಕ್ನೆಸ್ ಒಳಗೆ ನಾನು ರೆಡಿ ಮಾಡ್ಕೊಂಡಿದ್ದೆ. ನೀವು ಬೇಕು ಅಂದರೆ ಇದಕ್ಕಿಂತ ತೆಳುವಾಗಿ ಕೂಡ ಲಟ್ಟಿಸ್ಕೊಳ್ಬೋದು. ನೋಡಿ, ಇಷ್ಟು ಒಂದು ಸೈಜಲ್ಲಿ ತಿಕ್ನೆಸ್ಸಲ್ಲಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಒಂದು 4 ನಿಪ್ಪಟ್ಟನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಸೈಡಲ್ಲಿ ಆಲ್ರೆಡಿ ನಾನು ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ. ಒಂದು ಬ್ಯಾಚ್ ಕೂಡ ನಾನು ಕರೆದು ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಬ್ಯಾಚ್ ಹಾಕಿ ತೋರಿಸ್ತಿದ್ದೀನಿ. ನೋಡಿ, ಬಿಟ್ಟ ತಕ್ಷಣ ನಾವು ಇನ್ನೊಂದು ಹಾಕ್ಕೊಳಕ್ಕೆ ಹೋಗಬಾರ್ದು. ಹಾಗೆ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನಾವು ನಿಪ್ಪಟ್ಟನ್ನ ಬಿಟ್ಕೊಳ್ಬೇಕು. ಹಾಗೆ ಎಣ್ಣೆನ ಕರೆಕ್ಟಾಗಿ ಕಾಯಿಸ್ಕೊಂಡಿರಬೇಕು. ಇವಾಗ ನೋಡಿ, ಅದು ಮೇಲ್ಗಡೆ ಬಂದಾದಮೇಲೆ ಇನ್ನೊಂದು ನಿಪ್ಪಟ್ಟು ಬಿಟ್ಕೊಳ್ಬೇಕು. ಅಂದಾಗ ಮಾತ್ರ ಕರೆಕ್ಟಾಗಿ ಒಂದಕ್ಕೊಂದು ಅಂಟದೇ ಇರೋ ರೀತಿ ಒಳಗೆ ನಿಪ್ಪಟ್ಟು ರೆಡಿಯಾಗಿರುತ್ತೆ. ಇದು ಮೇಲ್ಗಡೆ ಬಂದಾದಮೇಲೆ ನಾನು ಮೂರನೇ ನಿಪ್ಪಟ್ಟನ್ನ ಹಾಕ್ಕೊಳ್ತಿದ್ದೀನಿ. ಸಡನ್ನಾಗಿ ಎಲ್ಲನೂ ಒಮ್ಮೆಲೆ ಹಾಕೋದೇನು ಬೇಡ. ಹಾಗೆ ಈ ರೀತಿ ಮೇಲ್ಗಡೆ ಬಂದ ತಕ್ಷಣ ನಾವು ನಿಪ್ಪಟ್ಟನ್ನ ತಿರುಚಿ ಹಾಕಬಾರ್ದು, ಯಾಕಂದರೆ ಬೆಂದ್ಕೊಂಡಿರಲ್ಲ. ತಿರುಚಿ ಹಾಕಿಬಿಟ್ವಿ ಅಂತಂದರೆ ಸ್ಪ್ರೆಡ್ ಆಗುತ್ತೆ ಅಥವಾ ಒಡೆದು ಹೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು ಸ್ವಲ್ಪ ಒಂದು 2 ನಿಮಿಷ ಬಿಟ್ಕೊಂಡಾದಮೇಲೆ ಈ ರೀತಿ ತಿರುಚಿ ಹಾಕ್ಕೊಳ್ಳಿ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಳ್ಬೇಕು. ಈ ರೀತಿ ನಿಧಾನವಾಗಿ ತಿರುಚಿ ಹಾಕ್ಕೊಳ್ಬೇಕು. ಅಂದರೆ ನಮಗೆ ಅದು ಗರಿ ಗರಿ ಆಗಿದೆ ಅಂತ ಅನಿಸಿದ ಮೇಲೆ ನಾವು ತಿರುಚಿ ಹಾಕ್ಕೊಳ್ಬೇಕು. ಅಂದಾಗ ಮಾತ್ರ ಕಟ್ಟಾಗದೆ ಇರೋ ರೀತಿ ಒಳಗೆ ನಮಗೆ ನಿಪ್ಪಟ್ಟು ರೆಡಿಯಾಗುತ್ತೆ. ನೋಡಿ, ಎಲ್ಲೂ ಕೂಡ ಒಂದು ಸ್ವಲ್ಪನೂ ಕೂಡ ಉಬ್ಕೊಂಡಿಲ್ಲ ನಿಪ್ಪಟ್ಟು. ಈ ಅಂಗಡಿ ಒಳಗೆ ತರ್ತಕ್ಕಂಥ ನಿಪ್ಪಟ್ಟು ರೀತಿ ಒಳಗನೆ ಕರೆಕ್ಟಾಗಿ ಬಂದಿದೆ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬಬಲ್ಸ್ ಕಂಪ್ಲೀಟಾಗಿ ಹೋಗೋವರೆಗೂ ಈ ರೀತಿ ಕರ್ಕೊಳ್ಬೇಕು. ಹೈ ಫ್ಲೇಮ್ ಒಳಗೆ ಇಟ್ಕೊಂಡು ಕರ್ಕೊಳ್ಬೇಡಿ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಒಂದು ಸ್ವಲ್ಪ ಹೊಂಬಣ್ಣ ಬಂದರೆ ಸಾಕು. ನಿಮಗೆ ಜಾಸ್ತಿ ಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ಬಿಟ್ಕೊಂಡು ಕರ್ಕೊಳ್ಬೋದು. ನೋಡಿ, ಈ ರೀತಿ ಪರ್ಫೆಕ್ಟ್ ಆದ ರೀತಿ ಒಳಗಡೆ ನಿಪ್ಪಟ್ಟು ಉಬ್ಬದೇ ಇರೋ ರೀತಿ ಒಳಗೆ ಬರಬೇಕು ಅಂತಂದರೆ ಲಟ್ಸುವಾಗ ಒಂದು ಸ್ವಲ್ಪ ಒತ್ತಿ ಒತ್ತಿ ಪ್ರೆಸ್ ಮಾಡಿ ಲಟ್ಸಿದ್ರಿ ಅಂತಂದರೆ ಒಂದು ಸ್ವಲ್ಪನೂ ಉಬ್ಬಿ ಬರೋದಿಲ್ಲ. ನೋಡಿ, ಸರಿಯಾದ ರೀತಿಯಲ್ಲಿ ಸರಿಯಾದ ಅಳತೆಯಲ್ಲಿ ನಿಪ್ಪಟ್ಟನ್ನ ನಾವು ಮಾಡಿಕೊಂಡದ್ದೇ ಆಯಿತು ಅಂತಂದರೆ ಒಂದು ಸ್ವಲ್ಪನೂ ಉಬ್ಬದೇ ಇರೋ ರೀತಿ ಒಳಗೆ ಗರಿ ಗರಿ ಆಗಿರ್ತಕ್ಕಂಥ ನಿಪ್ಪಟ್ಟು ಒಂದು 10ರಿಂದ 20 ನಿಮಿಷದೊಳಗೆ ರೆಡಿಯಾಗಿರುತ್ತೆ. ನೋಡಿ, ಎಷ್ಟೊಂದು ಗರಿ ಗರಿ ಅಂತಂದರೆ ನಿಮಗೆ ತೋರಿಸ್ತೀನಿ, ಆ ಸೌಂಡಲ್ಲೇ ನಿಮಗೆ ಗೊತ್ತಾಗುತ್ತೆ. ಒಂದು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಬೇಯಿಸ್ಕೊಂಡಾಗ ಈ ರೀತಿ ಕ್ರಿಸ್ಪಿಯಾಗಿರ್ತಕ್ಕಂಥ ಗರಿ ಗರಿಯಾಗಿರ್ತಕ್ಕಂಥ ನಿಪ್ಪಟ್ಟು ರೆಡಿಯಾಗಿರುತ್ತೆ. I hope ಇವತ್ತು ನಾನು ಮಾಡಿರ್ತಕ್ಕಂಥ ನಿಪ್ಪಟ್ಟು ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.